ಬಂದಿದ್ದು ಸುಮಾರು ಸರಿ.
ಹಾಸ್ಪಿಟಲ್ ಸುಮ್ಮನೆ ಹೋಗಲ್ಲ, ನಾವಿಲ್ಲೇ ಇದೀವಲ್ಲ. ವರ್ಷ ಹೋಯ್ತೀನಿ ದೇವ್ರ.
ಈಗ ಒಂದು ತಿಂಗಳಲ್ಲಿ ಬಂದು ಹೋಗಿದ್ದು ನಾವು ಗಂಡ ಹೆಂಡತಿ ಮಕ್ಕಳು.
ಮಾವ ಅಂತ ಹೇಳಿ ನೋಡಲ್ಲ, ಸೀರೆ ಕೊಡಲ್ಲ ನಾನು. ಯಾರು ಬೇರೆ ಮಾವ ಅವ್ರಿಗೆ ಕೊಡ್ತೀನಿ. ಫಸ್ಟ್ ಅನ್ನ ಬಿಟ್ಟು ನಿನಗೆ ಕೊಡ್ತಾ ಇದ್ದೆ, ಹೋಗು ನನಗೆ 1 ರೂಪಾಯಿ. ನೋಡಿ, ಮಾವ ಅಂದರು ಅದೇ, ಚಿಕ್ಕಪ್ಪ ಅನ್ನೋ ದೊಡ್ಡಪ್ಪ ಅನ್ನೋದೇ. ನಮ್ಮಲ್ಲಿ ಕೆಟ್ಟ ಭಾವನೆಗಳು ಬೇಡ, ನಿಮ್ಮ ಕೆಟ್ಟ ಭಾವನೆ ಬೇಡ. ಆಮೇಲೆ ಈ ಥರ ಯಾರೋ 1 ರೂಪಾಯಿ ಹಾಕಿ ನಮಗೆ ಖುಷಿ, 1000 ರೂಪಾಯಿ ಹಾಕಿರೋ ಖುಷಿನೇ, 1 ರೂಪಾಯಿ ಹಾಕಿರೋ ಖುಷಿನೇ, ನಿಮ್ಮ ಇದ್ದಷ್ಟು ಹಾಕಿ. ಆದರೆ ಸಾಲ ಮಾಡಿ ಬಂದು ಅರ್ಕೆ, ಸಾಲ ಮಾಡಿ ಬಂದು ದೇವ್ರಿಗೆ ಅರ್ಕೆ ತೀರಿಸ್ತೀನಿ ಅಂತ ಹುಚ್ಚುಚ್ಚರಂಗೆ ಆಡಬೇಡಿ. ಮರಿ ಕಡಿತೀವಿ ಅನ್ಬೇಡಿ, ಕುರಿ ಕಡಿತೀವಿ ಅನ್ಬೇಡಿ. ಇದರಲ್ಲಿ ಸಹಾಯ ಮಾಡಿ, ಇದರಲ್ಲಿ 1 ರೂಪಾಯಿ ಹಾಕಿ, ಅಕ್ಕಿ ತಂದು ಕೊಡಿ. ಸೀರೆ ಥರ ಬಂದು ಮಾಮೂಲಿ ಸ್ಯಾರಿ ತನ್ನಿ, ನಾವೇ ದುಡ್ಡು ಕೇಳಲ್ಲ. ದೇವಸ್ಥಾನ ನಿಮ್ಮದೇ, ನಮ್ದರಿಗೆ ಅಕ್ಷಯ ಪಾತ್ರೆ, ನಮ್ಮದಾರಿಗೆ ಭಿಕ್ಷೆ ಪಾತ್ರೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಒಂದು ರೇವತಿ ರಾಮಚಂದ್ರ ಅಂತ ಒಂದು ಹುಡುಗಿ, 19 ವರ್ಷ ಹುಡುಗಿ ಹಾಕುತ್ತೆ ನನ್ನ ಬಗ್ಗೆ. ನಂಗೆ ಮೊನ್ನೆ ತಲೆ ಕಟ್ಟೋಗ್ಬಿಡ್ತು ಟ್ರಿಪ್ರದ್ದು. ಏನಂತ ಹಾಕಿದೆ ಅಂದರೆ, ನಮ್ಮದವ್ರ ಪಾಲಿ ಅಕ್ಷಯ ಪಾತ್ರೆ, ನಮ್ಮದವ್ರ ಭಿಕ್ಷೆ ಪಾತ್ರೆ ಅಂತ. ಇಲ್ಲಿ ಬಂದು ದುರಂಕಾರ ಮಾಡೋ ಭಿಕ್ಷೆ ಅಂತ ಅವ್ರ ಹುಡುಗಿ ನೋಡಂಗೆ. ಯಾಕೆ ಹಂಗೆ ಹಾಕಿಳು ಅಂದರೆ, ಆ ಹುಡುಗಿಯ ದೊಡ್ಡಮ್ಮ ಮಗಳು ದೇವ್ರನ್ನ ಬಗ್ಗೆ ನೆಗ್ಲೆಕ್ಟ್ ಮಾಡಿ ಮಾತೆ ಬರ್ದಂಗೆ ಆಯ್ತು. ಅಲ್ಲೇ ಗೊತ್ತಾಯ್ತು ನಮ್ದರಿಗೆ ಅಕ್ಷಯ ಪಾತ್ರೆ, ನಮ್ದವ್ರಿಗೆ ಭಿಕ್ಷೆ ಪಾತ್ರೆ ಅಂತ. ನಿನಗೆ ಯಾಕೆ ಹೇಳ್ತೀನಿ ಅರ್ಥ ಆಗ್ತದೆ. ನೀನು ಮಾಡಿ ಎಷ್ಟು ಮಕ್ಕಳು ನೀನು ಅವ್ನು ನೀವು ಒದೆ ಕೊಡ್ತೀನಿ ನಿನಗೆ, ಅವ್ನಿಗೆ ಏನು ಹೇಳ್ಬಿಟ್ರಿ ನೀನು ಸುಮ್ಮನೆ ನಡಿ, ಬೇಡ ಸಾಕೋಗು.
ಬೇಡ, ಅದೇ ಇರಲಿ, ಅದಕ್ಕೆ ಇರುತ್ತೆ.
ಅಲ್ಲಿ ನಾನು ಹಾಕಿ ನಂತರ ನೀನು ಸುಮ್ಕಿರ್ಬೇಕು. ಮತ್ತೆ ಬರಕ ಅವನು ಹಂಗೂ ಕದ್ದು ಬಿದ್ಬಿಟ್ಲ ಗಾಳಿ. ಮಗ ಏನು ಹೆಸರು? ಜೀವನ ಮಾಡೋದು ಕಲಿ, ನಂತರ ತಾನೇ ಹುಡ್ಕೊಂಬರುತ್ತೆ ಸಿನಿಮಾ. ಯಾವ ಸಿನಿಮಾಗೆ ಹೋಗ್ಬೇಕಲ್ಲ, ಯಾರು ಬೇಕು ನಿನ್ನ ಸಿನಿಮಾದ? ನೀನು ಸುಮ್ಕಿರ್ಬೇಕು, ಮಕ್ಕು ಬಿಡ್ತೀನಿ ನಿನ್ನ. ಯಾವ ಸಿನಿಮಾ ನಂಬರ್ ಬೇಕಲ್ಲ ಅಂತ ಕೇಳ. ಹಾಂ ತಂಗಿ, ನಾನು ದುಡ್ಡು ಕೇಳಿಲ್ಲಪ್ಪ, ಇಂಪ್ಲುಯೆನ್ಸ್ ಬೇಕಾದ್ರೆ ಯಾರನ್ನ ನನ್ನ ತಮ್ಮನ್ನು ಕೇಳು. ಯಾವ ಇಂಪ್ಲುಯೆನ್ಸ್ ಬೇಕಾದ್ರೆ ನಿಮಗೆ? ಯಾವ ಸಿನಿಮಾದವ್ರು ಬೇಕಾ, ಯಾರು ಯಾವ ಸಬ್ ಇನ್ಸ್ಪೆಕ್ಟರ್ ಬೇಕಾ, ಯಾರು ಬೇಕು? ಹಾಂ, ಸಿನಿಮಾ ರಂಗ ಸುಲಭನ ಕಂದ, ಪಾಪ ಆಗುತ್ತೆ ಅವ್ರು ಹೇಳಿದ ಮಾಡ್ಕಂದ. ಇಂಥರ ಆಶೀರ್ವಾದ ಮಾಡ್ತೀನಿ ನಾನು. ಇದು ಕೈ ಮುಗೀತು ಪಾಪ, ಒಳ್ಳೆ ಪಾಪ ಅಲ್ಲಿ ಕಂದ. ನೋಡು, ಈ ಹುಡುಗಿ ಜೀವನ ಹಾಳು ಮಾಡ್ಬಿಡ್ತೀನಿ ನೀನೆ. ಅಲ್ಲಿ ದಯವಿಟ್ಟು ಅಲ್ಲಿ ಹೆಂಗೆ ಉಪಯೋಗಿಸಿದ್ರೆ ಅಂತ ಗೊತ್ತಾದ್ರೆ ನೀನು ಸಿನಿಮಾಕ್ಕೆ ಕಳಿಸಲ್ಲ.
500 ಗಿಡ ಅಡಿಕೆ ಹಾಕೀನಿ, 100 ಬಟ್ಟೆ ಬಳೆ ಹಾಕೀನಿ.
ಅದು ಒಳಗೆ ಕೊಡ್ಬಿಟ್ಟಿದ್ದೆ,
ಫಸ್ಟ್ ಕರೆಂಟ್ ಕೊಟ್ಟಿರ್ಲಿಲ್ವಾ?
ಹಾಂ, ಇಲ್ಲ ಕೊಟ್ಟಿಲ್ಲ, ಅವ್ರು
ನಾನೇ ತಿಂತೀನಿ. ಐ
ಇಲ್ಲಿ
ಕೊಡಲ್ಲ.
ಒಳಗೆ ಕೊಡ್ಬಿಡ, ನಾನು ತಿಂತೀನಿ.
ಏನಂತ ಕೇಳಿದ್ರಿ ಇಲ್ಲಿ?
ಇಲ್ಲಿ ಅಮ್ಮನ ಅದೇ ಕರೆಂಟ್ ಕೊಡೋಕೆ ಅವರು ಇದು ವ್ಯವಸ್ಥೆ ಮಾಡ್ಕೊಡಮ್ಮ ಅಂತ ಕೇಳೋಗಿದ್ದೆ.
ಓಕೆ,
ಅವರೇ ಬಂದು ಹೋಗಿ ಕೇಳಿದ್ಕೆ 3 ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು.
ಅಂದರೆ
ಅವರೇ 3 ವರ್ಷ ತನಕ ಮಾಡ್ಕಂಡ ಅಂತ ಹೇಳಿದ್ರು.
3 ದಿನಕ್ಕೆ ನೀವು ಕೇಳ್ಕೊಂಡು ಹೋದ್, ಇಲ್ಲಿ ಕೇಳ್ಕೊಂಡು ಹೋದ್ಮೇಲೆ
ಕೇಳಿಸ್ಕೊ ಅಂತ
ಕೇಳ್ಕೊಂಡು ಹೋದ್ಮೇಲೆ ಕೇಳ್ಕೊಂಡು ಬಂದು ಅಲ್ಲೇ ಎರಡನೇ ಸತಿ ಬಂದು ಒಂದ್ಸತಿ ಅಕ್ಕಿ ಪ್ಯಾಕೆಟ್ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ದೆ, ಕೊಟ್ಟೋಯ್ದೆ.
ಇಲ್ಲಿ ಬಂದು ಕೇಳ್ಕೊಂಡು ಹೋಗಿದ್ರು.
ಅದ್ರ ಫಲ ಒಂದು ತಂದು ಕೊಡ್ತೀನಿ ಫಸ್ಟ್ನೇ.
ಫಸ್ಟ್ ಫಲನ ಇದು?
ಹಾಂ.
ಒಳಗೆ ಕೊಟ್ಟ ಸೀರೆ ಕೊಡ್ತೀನಿ. ತಿರುವಣ್ಣಾಮಲೆ, ತಮಿಳ್ನಾಡು, ಕಾಲು ಬಂದಿದ್ದೆ ಅಂತ ಮೇಸ್ತ್ರಿ. ಬಾಯ್ಕೊಂಡ ಆಂಧ್ರ, ಬೆಳ್ಳುಳ್ಳಿ ಬದುಕಲ್ಲ ಅಂತಕ್ಕಂಥ ಹುಡುಗ. ಹೇಳಮ್ಮ, ಬಂದ್ಮೇಲೆ ಕಾಯಬೇಕು. ನಾನು ಬೆಳಗಿನ ನಿಂತೀನಿ ಮತ್ತೆ ನೀನು ಈಗ ಬಂದು ಹಿಂಗೆ ಆಡ್ತೀಯ? ದೇವರು ಮುಂದೆ ಸ್ವಲ್ಪ ಕೂತ್ಕೊ, ಹಂಗೆ ಆಗ್ತಾನೆ ನೋಡು. ಕೂತ್ಕೋಬೇಕು, ಅವ್ರು ಹೋಗಲ್ಲ ಅವರು. ಯಾವ್ರಪ್ಪ ನಾವು ಈ ಬೆಂಗಳೂರಿಂದ ಬಂದು ಮೈಸೂರಿಗೆ ಬಂದು ಅನ್ಬಾರ್ದು, ಅವಳು ನಿನ್ನ ನೋಡ್ಬೇಕಲ್ಲ.
ಅದೇನೋ ಕರೆಕ್ಟ್.
ಇಲ್ಲಾಂದ್ರೆ ಯಾಕೆ ಬರ್ತೀರಿ ಮಾಡೋಕ್ಕೆ? ನಾನು ಹೇಳೋದು, ನೀವು ಈ ಕೆಲವು ದೇವಸ್ಥಾನ ದುಡ್ಡು ಮಾಡೋಕ್ಕೋಸ್ಕರ ಕಾಯಿ ಕಟ್ಟ್ರಿ, ಅಂತರ ಕಟ್ಟ್ರಿ ಅಂತ ನಾನೇನೋ ಕಟ್ಟೋದ್ನಲ್ವಲ್ಲ. ನೀವು ಅಲ್ಲಿಂದ ಬರೋದು ನಿಮ್ಮ ಕಷ್ಟಕ್ಕೋಸ್ಕರ, ಮತ್ತೆ ಯಾಕೆ ಬರ್ಬೇಕಾಯ್ತು ನೀವು?
ಅದೇನೋ ನಿಜ, ನನ್ನ ಮನಸ್ಸಲ್ಲೂ ಇದೆ ಅದು.
ಅಲ್ಲಮ್ಮ, ಯಾಕೆ ಬರಬೇಕು? ಈಗ ಅಲ್ಲಿಂದ ಸುಸ್ತಾಗಿ ಬಂದು ಇಲ್ಲಿ ಸುಸ್ತು ಕೇಳ್ಕೊಂಡು ಸುಸ್ತು ಹೋಗೋ ಅವಶ್ಯಕತೆ ಏನಿತ್ತು ದೇವಸ್ಥಾನಕ್ಕೆ? ಅವ್ರ ಮುಂದೆ ಒಂದು ನಿಮಿಷ ಕುತ್ಕೊಂಡಿರ್ತಾನೆ ಅವಳು ನಿಮ್ಮನ್ನು ನೋಡೋದು. ಹಾಂ, ಬೆಳಗಿಂದ ನಾನು ನಿಂತಿರ್ತೀನಿ, ಒಂದು ಹೇಳಿ
ತೊಳೆದಾಯ್ತಾ ಪಾತ್ರೆ ನೋಡಿ ಎಲ್ಲ ಆಯ್ತಾ? ತೊಳೆದ ಎಲ್ಲ ಆಯ್ತಾ?
ಅಮ್ಮ ಶಕ್ತಿ ಕೊಡು.
ಎತ್ಕೊ ಬರ್ಬೇಕು ಅದಕ್ಕೆ.
ಕಾಯ ತಾಳ್ಮೆ ಇರ್ಬೇಕು ನೋಡಿ. ಪುಣ್ಯದಿಂದ ಕಸ ಹೊಡಿತವ್ರು
ಎತ್ಕೊ ಬಂದ್ಬಿಟ್ರ ಅಲ್ಲೇ ಪಾತ್ರೆ ತಗೊಬಂದ್ಬಿಟ್ರ ಎಲ್ಲ ಅಲ್ಲೇ ಇಕ್ಕದಲ್ವಾ?
ಹಂಗೆ ಕೆಲಸ ಕಸ ಹೊಡೆದ್ರೆ ಸೇರಿ ಕೊಡ್ತೀವಿ.
ಹಾಂ.
ಏನೂ ಇಲ್ಲ ಅಂತ ಬಂದಿದ್ದೆ ಯೂಟ್ಯೂಬನ್ನು. ಅವ್ರ ಹೆಂಡತಿ ಬಾಂಟಿ ಪಾತ್ರೆ ಒಳಗಳು ಇವತ್ತು ಉದರಾಯನ. ನೀನು ಬಂದ ತಕ್ಷಣ ಈಗ ತಮ್ಮಂದ್ರೆ ಹೋಗೋದು ಹೋಗಲ್ಲ, ಯಾಕೋ ಅವ್ರಿಗೆ ಗೊತ್ತಿದ್ದು ದೇವ್ರ ನಂಬಿಕೆ ಏನು ಅಂತ. ಅವಳು ಅವ್ರು ನೋಡ್ಬೇಕಲ್ಲ ಅವಳನ್ನ. ಈಗ ಒಂದು ಗಂಡ ಒಂದು ಹೆಂಡತಿಗೆ ಡೈವರ್ಸು, ಒಂದು ಮಗು ಅಳುತ್ತೆ ಅಂತ ಜನ, ಈ ಸಾವಿರಾರು ಜನ ನೋಡೋದು ಅವ್ರಿಗೆ ಕಷ್ಟ ಇದೆ ಕಣಮ್ಮ. ನಾನು ನಿಮ್ಗೆ ಯಾಕೆ ಬೈತೀನಿ ಹೇಳಿ, ಬೆಳಗಿನ ಬೈತಾರೆ, ಅಲ್ಲಿಂದ ಕಷ್ಟಪಡ್ಕೊಂಡ್ ಬರ್ತೀರಿ, ಉಪವಾಸ ಬಂದಿರಿ, ನಿಮಗೆ ಎಷ್ಟು ಸುಸ್ತಾಗಿ ಬಂದಿರಿ. ಕುತ್ಕೊಳ್ಳಿ 10 ನಿಮಿಷ, ಕೈ ನೋವು ಪರವಾಗಿಲ್ಲ, ಇನ್ನೊಂದ್ಸರಿ ಬಸ್ ಹೋಗ್ಬೋದು. ಯಾಕೆಂದ್ರೆ ನಿಮ್ಮ ಜೀವ ಆದ್ರೆ ಯಾರು ಕೊಡೋದು? ಯಾರು ಕೊಡ್ತಾರ? ಕೈ ನೋವು ಬಿಡಮ್ಮ, ನೀವು ಬಂದರೆ ಕೆಲಸ ಉಪಯೋಗಿಸ್ಕೊಳ್ಳಿ. ಕರೆಕ್ಟಾ? ಬೆಂಗಳೂರಾ? ಈಗ ಅವ್ರು ಹೋಗ್ತಾನೆ ನನ್ನ ತಮ್ಮ, ಅಲ್ಲಿ ಅಲ್ಲಿ ನೋಡಿ ಅವರಿಬ್ಬರು ಹೋಗ್ತಾರೆ ಈಗ. 8ನೇ ಮೇಲೆ ಅವ್ನ ಫ್ಯಾಷನ್ ಡಿಸೈನರು, ಒಂದು ಸೂಪರ್ವೈಸರ್ ಇಬ್ಬರು ಹೋಗ್ತಾರೆ ಈಗ. ಇನ್ನು ಮತ್ತೆ ಶನಿವಾರ ಬರ್ತಾರೆ. ಬೆಳಗ್ಗೆ ನಾಳೆ ಬೆಳಗ್ಗೆ 6 ಗಂಟೆ ಇಲ್ಲಿ ಬಿಡು, 6:10ಕ್ಕೆ ಟ್ರೈನ್ ಇದೆ, 9 ಗಂಟೆ ಡ್ಯೂಟಿ ಹೋಗ್ತಾನೆ. ಸುಸ್ತಾಯ್ತಾ?
ಇಲ್ಲ ಸ್ವಾಮಿ, ಸುಸ್ತು ಖಂಡಿತ ಇಲ್ಲ.
ನೀವು ಮಾತಾಡ್ತಿರೋದು ನಿಮ್ಗೆ
ನಾವು
ಅಲ್ಲ,
ಅವ್ರು
ಕೇಳಿಸ್ಕೊತಾ ಇದ್ವಲ್ಲ, ಖುಷಿ ಆಗ್ತಾ ಇದೆ.
ಬೆಂಗಳೂರಿಂದ ಬಂದಲ್ಲ ಸುಸ್ತಾಯ್ತಾ ಅಂದೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಮಾಡಾಳ ಮುಂಗೆ ಬಂದಿದ್ದು, ಅಲ್ಲಿಂದ ಇಲ್ಲಿಗೆ ಬಂದು.
ತಾಳ್ಮೆಯಿಂದ ಬಂದು ತಾಳ್ಮೆಯಿಂದ ಹೋಗ್ರಿ. ಇಲ್ಲಿ ಎಲ್ಲ ದೇವರು ಒಂದೇ ಅಮ್ಮ, ದೇವರು ನಿಮ್ಮ ಊಹೆಗಳು ಒಂದೇ.
ಎಲ್ಲ ತಾಯಿ ಒಂದೇ. ನಮ್ಮ ನಮ್ಮ
ಇಲ್ಲಿ 5 ಅಡಿಗೆ ಬಾವಿ, 8 ಅಡಿಗೆ ವಿಗ್ರಹ ಮೂರ್ತಿ, ವಿಗ್ರಹ ಮೂರ್ತರ ಮಕ್ಕಳು.
ಇಲ್ಲಿ ತಾಯಿ ಭಕ್ತಿ ಇರಬೇಕು.
ಒಂದೇ ಒಂದು ಸೊಳ್ಳೆ ಯಾರಿಗೆ ಕಡಿಯಲ್ಲಮ್ಮ. ಬಾಗಿಲು ಬೀಗ ಹಾಕಲ್ಲ ನಾವು. ತಾಳ್ಮೆಯಿಂದ ಬಂದಿರಿ, ತಾಳ್ಮೆಯಿಂದ ಹೋಗ್ರಿ. ತೇರ್ ತಗೊಂಡೋಗಿ ನಿಮ್ಮ ಮನೆ ಗಡಿಯಾರ ಟಿವಿ ಒಂದು ಫೋಟೋ ಇಡಿ, ಗಡಿಯಾರ ಟಿವಿ ಒಂದು ಫೋಟೋ ಇಡಬೇಕು. ದೇವ್ರ ಮನೆಗೆಲ್ಲ ಎದುರಿಗೆ ಎದುರುಗಾಣಂಗೆ ಹೆಂಗೆ ಇಡ್ತೀರಂಗೆ ಎದುರುಗಾಣಂಗೆ ಆಚೆಗಿಂದ ಬಂದ ತಕ್ಷಣ ಕಾಣ್ಬೇಕು.
ಗಡಿಯಾರ TV ಇರುತ್ತೆ ಸರ್.
ಬಾಗ್ಲು ಹೆಂಗೀತೆ ಹಂಗೆ ಅನ್ಬೇಡ, ಎದುರು ಬಾಗ್ಲು ಇಡಿ.
ಮನೆ
ತೇರ್ ತಗೋಗಿಯಮ್ಮ, ತೇರೊಳಗಿರೋದನ್ನ ಬೇವಿನ ಸೊಪ್ಪು ಬಗ್ಬಿಡಿ, ಹಂಗೆ ಬಂದು ನೀರಿಕ್ಕಿ ಒಂದು ವರ್ಷ ತನಕ ನಿಮ್ಮ ತೀರ್ಥ ಏನಾಗಲ್ಲ, ಆರಾಮ ಕುಡಿಯಮ್ಮ. ಆಗ್ಬೋದಾ? ನಿಧಾನಕ್ಕೆ ಮನೆಗೆ ಹೋಗಿ ಸ್ವಲ್ಪ ಟ್ರೈನ್ ಬಸ್ ಬಂದ್ಬೇಡ, ನೀನು ಸೇಫ್ಟಿ ಮನೆಗೆ ಹೋದ್ರೆ ಸಾಕು, ಅದಕ್ಕಿಂತ ದೊಡ್ಡದು
ನಾನು ಅನ್ಕೊಂಡಿರೋದು
ಏ ಧನ
ಇರುತ್ತಲ್ಲ ಈಗ. ನೀನು ಅಷ್ಟೇ.
ಆಮೇಲೆ ನನ್ನ ಮಕ್ಳಿಗೆ ಒಳ್ಳೇದಾಗಬೇಕು, ನನ್ನ ಕಷ್ಟ ಎಲ್ಲ ಪರಿಹಾರ.
ಹ್ಞೂ ಹ್ಞೂ ಅದಕ್ಕೆ ಮನೆಗೆ ಒಂದು ಫೋಟೋ ಹಾಕಿಲಿ, ತೀರ್ಥ ಹಾಕೊಳ್ಳಿ, ಮಕ್ಳ ಕೈಲಿ ದುರ್ಗಾಸರ ಅಂತ ಬರ್ಸಿ ಅಂತ ಹೇಳಿದ್ದೆ ನೋಡ್ರಿ.
ಜಮೀನು ವಿಷಯ.
ಧನ, ಅಕ್ಕಿ ಮೂಟೆ ಐತೆ, ಸಣ್ಣ ಸಣ್ಣ ಹುಷಾರು.
ಹೋಗಮ್ಮ, ನಂಗೆ ಗೊತ್ತಾಗ್ತದೆ, ಬೆಂಗಳೂರಲ್ಲಿ ಲೈವ್ ಆಗುತ್ತೆ, ಹೋಗಮ್ಮ, ಒಳ್ಳೆದಾಗ ತಗೊಮ್ಮ. ಆದ್ರೆ ಬಂದು ಮಳ್ಳಿ ಏನು ಅನ್ಕೋಬೇಡ, 2 ಅಕ್ಕಿ ಕೊಡಿಸ್ತೀನಿ, 2 ಸೀರೆ ಕೊಡಿಸ್ತೀನಿ ಸಾಕು.
ಅಕ್ಕಿ ಮೂಟೆ ಜಾರತ್ತೆ, ಹುಷಾರು.
ಆಯಿತು, ನನ್ನ ಕೈಲಿ ಏನಾಗುತ್ತೋ ಅದು, ಆ ತಾಯಿ ಏನು ಶಕ್ತಿ
1 ರೂಪಾಯಿ 2 ಹೋತಂಬ್ರಮ್ಮ ಆಗಲ್ವ?
ಹೋಗ್ ನೀನು ಹೋಗೋ.
ಖಂಡಿತ.
ಇದು ಕಳ್ಕೊಬಾರ್ದು ನೀನು. ನಂದು ಇಲ್ಲಿಂದ ಹೋದ ಏನಂದ್ರೆ ಇಲ್ಲ, ಯೂಟ್ಯೂಬಲ್ಲಿ ನೋಡ್ತೀನಿ ನಾನು.
ಹಾಂ ಸರ್ ನೋಡಿ
ಯಾಕೆ ಬೇಡವಾ ಇರ್ಕೋ. ಒಂದು ದಿವಸ ನೀನು ಹುಷಾರಾದ್ರೆ ಬಂದು ಹೇಳು. ನಾನು ಮನುಷ್ಯ ನಿಮ್ಮ ಮನೆಗೆ ನನಗೆ ನಾನು ತುಂಬ ಹಿಂಸೆ ಕೊಡೋದು ಬರಲ್ಲ, ಬರೋ ಸುರ ಬರ್ತಾನೆ ಇರೋದೇ ವಾರಕ್ಕೊಂದ್ಸರಿ. ಹೆಂಗೆ ಒಂದು ನಿಮಿಷ ಇರಲ್ಲ ನಾನು, ಮತ್ತು ಉಳ್ಕೊಂಡ್ರೆಲ್ಲ ಸುಳ್ಳು.
ಬರ್ರಿ ಸ್ವಾಮಿ.
ಚಾಪೆ ನಿಧಿ ಬಂದ ಚಾಪೆ ಕೊಟ್ಟರೆ ನೋಡಿ ನೋಡಿ ಮಲಗೋದು ಎಲ್ಲಬೇಕು, ಅಲ್ಲೇ ಮಲಗೋದು. ಅಲ್ಲಿ ನೋಡಿ ಹೇಳ್ಕೊತಿದ್ದೆ ಮನೆ ಸುಳ್ಳು ವಿಡಿಯೋ ಮಾಡಿದ್ರೆ ನನ್ನ ನಾಯಿ ಕೊಂಡಿದ್ದೆ, ನಾಯಿಗಳು ಮುದ್ಕೊಂಡು ಹೋಗ್ತಾ ಇವ್ನು ಬಂದ್ಬಿಟ್ಟಾರೆ. ಮಾಡಿದ್ರೆ ಪೂಜಾ ಇನ್ನು ನನಗೆ ಇವಳಿಗಿಂತ ನಿಮ್ಮೇ ಪ್ರೀತಿ.
ಸಾಧನೆ ಭಾಳ ಇದೆ, ಕೆಲಸ ಮಾಡ್ಬೇಕು ಅಂದ್ರೆ ನೀನು ಸಪೋರ್ಟ್ ಇರ್ಕಂತ. ಹಾಂ, ಇನ್ಮೇಲೆ ನಾನು ಸಪೋರ್ಟ್ ಇದ್ದೀನಿ ಅಣ್ಣನಿಗೆ. ಕೆಲಸ ಮಾಡ್ಕಂದ, ಒಳ್ಳೆ ಕೆಲಸ ಮಾಡಿ. ಅದೇನು ಅಲ್ಲ, ಮಾಡ್ಕೊಂಬ. ಇನ್ನೇನು ಇವೆಲ್ಲ ಹಾಕ್ಬಾರ್ದು, ಅದೇ ಕೊಡ್ತೀನಿ ನಿನಗೆ, ಸಾಕು.